ನಮಸ್ಕಾರ ವೀಕ್ಷಕರೇ, Bird's world ಅಂದರೆ ಪಕ್ಷಿ ಲೋಕಕ್ಕೆ ತಮಗೆಲ್ಲ ಸ್ವಾಗತ. ನಾನು ಹಾಕಿದ ಅನೇಕ ವಿಡಿಯೋಗಳನ್ನು ತಾವು ನೋಡಿದ್ದೀರಿ. ಇವ್ಯಾವುವು ನಾನು ಸಾಕಿರ್ತಕ್ಕಂಥ ಪಕ್ಷಿಗಳಲ್ಲ, ನಮ್ಮ ಮನೆಯ ಸುತ್ತಲಿನ ಪರಿಸರನ ಇಷ್ಟಪಟ್ಟು ಅವಾಗಿಯೇ ಬಂದು ಗೂಡು ಕಟ್ಟಿ ನೆಲೆಸಿರ್ತಕ್ಕಂಥ ಪಕ್ಷಿಗಳು. ಅವುಗಳಿಗೆ ಯಾವುದೇ ತೊಂದರೆ ಕೊಡದೆ ಚಿತ್ರೀಕರಣ ಮಾಡಿ ತಮಗೆಲ್ಲ ದೊರಕಿಸಿಕೊಡುವ ಪ್ರಯತ್ನ ಮಾಡಿದ್ದೀನಿ. ಈ bulbul ಹಕ್ಕಿಯ ಗೂಡು ನಮ್ಮ terrace ಮೇಲೆ ಒಂದು ಗಿಡದಲ್ಲಿ ಗೂಡು ಕಟ್ಟಿತ್ತು. ಗಾಳಿಯ ಹೊಡೆತಕ್ಕೆ ಆ ಗೂಡು ಬೀಳುವಂತಾಗಿತ್ತು. ಅದರಲ್ಲಿರುವ ಮರಿಗಳು ಕೂಡ ಕೆಳಗಡೆ ಬಿದ್ದು ಹೋಗಿದ್ವು. ಆ ಗೂಡನ್ನು ಎತ್ತಿ ಮತ್ತೆ ಅದೇ ಗಿಡದಲ್ಲಿ ಇಟ್ಟಿದ್ದೇವೆ. ಅದಕ್ಕೊಂದು ಸಪೋರ್ಟಾಗಿ ಒಂದು ಚಿಪ್ಪನ್ನು ಕೂಡ ಇಟ್ಟು ಆ ಗೂಡನ್ನು ಭದ್ರವಾಗಿ ಬೀಳದೇ ಇರೋ ಹಾಗೆ ಕಟ್ಟಿದ್ದೀವಿ. ಎಷ್ಟು ಮರಿಗಳಿದ್ವೋ ಗೊತ್ತಿಲ್ಲ, ನಮಗೆ ಸಿಕ್ಕಿದ್ದು ಒಂದೇ ಮರಿ ಮಾತ್ರ. ಸಿಕ್ಕಿರುವ ಒಂದು ಮರಿಯನ್ನು ಆ ಗೂಡಲ್ಲಿ ಇಟ್ಟ ನಂತರ ತಾಯಿ ಹಕ್ಕಿ ಬಂದು ಆ ಮಗುವಿನ ಪಾಲನೆ ಮಾಡ್ತಾ ಇದೆ. ನೋಡಿ, ತಾಯಿ ಹಕ್ಕಿ ಬಂದು ಮಗುವಿಗೆ ಆಹಾರವನ್ನು ತಿನ್ನಿಸುವುದು ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವಾ. ಪ್ರಕೃತಿಯ ಸೌಂದರ್ಯ ಸವಿಯೋದಕ್ಕೆ, ಪ್ರಕೃತಿಯ ವಿಸ್ಮಯಗಳನ್ನು ತಿಳಿಬೇಕು ಅಂದರೆ ಈ ರೀತಿಯ ವಿಡಿಯೋಗಳನ್ನು ನೋಡಬೇಕು. ಎಲ್ಲರಿಗೂ ಈ ರೀತಿಯ ಅವಕಾಶ ಸಿಗೋದಿಲ್ಲ. ನಗರವಾಸಿಗಳು ಅಂದರೂ ಸಾಧ್ಯವೇ ಇಲ್ಲ. ಹಾಗೇನಾದರೂ ನಮ್ಮ ಎದುರುಗಡೆ ಗೂಡು ಕಟ್ಟಿದ್ರು ಅದನ್ನು ವೀಕ್ಷಿಸ್ತಾ ಕುಳಿತುಕೊಳ್ಳುವಷ್ಟು ಸಮಯ ಯಾರಲ್ಲಿ ಇರೋಲ್ಲ. ಹಾಗಾಗಿ ಪಕ್ಷಿ ಲೋಕದಲ್ಲಿ ನಡೀತಾ ಇರತಕ್ಕಂಥ ವಿಸ್ಮಯಗಳನ್ನು ಸಾಧ್ಯವಾದಷ್ಟು ಸೆರೆ ಹಿಡಿದು ತಲುಪಿಸುವಂಥ ಕೆಲಸನ ನಮ್ಮ ಈ ಚಾನಲ್ ಮಾಡ್ತಾ ಇದೆ. ದಯವಿಟ್ಟು ನಮ್ಮ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿರಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಹಾಕಿ. ಇನ್ನೂ ಹೆಚ್ಚಿನ ಇಂಥ ವಿಡಿಯೋಗಳನ್ನು ನೀವು ನೋಡ್ತಾ ಇರ್ಬೋದು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.